Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಜುಲೈ 26ರಂದು ರಾಜಸ್ಥಾನದಿಂದ ಬೆಂಗಳೂರಿಗೆ ಒಂದು ಪೆಟ್ಟಿಗೆಯಲ್ಲಿ ಮಾಂಸಗಳು ಬರುತ್ತೆ. ಯಾವಾಗ ಈ ಮಾಂಸ ಬೆಂಗಳೂರಿನ ರೈಲ್ವೆ ನಿಲ್ದಾಣ ತಲುಪುತ್ತೆ, ಅಲ್ಲಿಂದ ಶುರುವಾಗುತ್ತೆ ನೋಡಿ ಒಂದೊಂದೇ ವಿವಾದಗಳು. ಈ ಮಾಂಸಗಳು ನಾಯಿದ್ದು, ಕುರಿದಲ್ವೇ ಅಲ್ಲ, ಅಲ್ಲ ಅಲ್ಲ ಅಲ್ಲ, ಇದು ಕುರಿ ಮಾಂಸ, ನಾಯಿದಲ್ಲ ಎನ್ನುವಂತ ದೊಡ್ಡ ಚರ್ಚೆ ಶುರುವಾಗಿಬಿಡುತ್ತೆ. ಆದ್ರೆ ಈಗ ಕೊನೆಗೂ ಈ ಒಂದು ಪ್ರಕರಣಕ್ಕೆ ಒಂದು ಫುಲ್ ಸ್ಟಾಪ್ ಸಿಗುವಂತ ಹೊತ್ತಾಗ್ಬಿಟ್ಟಿದೆ. ಇದು ನಾಯಿದ್ದ ಅಥವಾ ಕುರಿ ಮಾಂಸನ ಎನ್ನುವ ವಿಚಾರಕ್ಕೆ ಈಗ ಬ್ರೇಕ್ ಬಿದ್ದಿದೆ. ಹೈದರಾಬಾದಿನ ಸರ್ಕಾರಿ ಪ್ರಯೋಗಾಲಯದಿಂದ ಈಗ ವರದಿ ಬಂದಿದೆ. ಹಾಗಾದ್ರೆ ಈ ವರದಿ ಏನನ್ನ ಹೇಳುತ್ತೆ? ಇದು ನಾಯಿ ಮಾಂಸನ ಅಥವಾ ಕುರಿ ಮಾಂಸನ? ಎಲ್ಲವನ್ನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಜುಲೈ 26ರಂದು ಬೆಂಗಳೂರು ನಗರಕ್ಕೆ ರೈಲುಗಳ ಮುಖಾಂತರ ರಾಜಸ್ಥಾನದಿಂದ ಮಾಂಸವು ಸರಬರಾಜು ಆಗುತ್ತಿರುವ ಕುರಿತಂತೆ ಸುದ್ದಿಗಳು ಹರಡಿತ್ತು. ಈ ಕುರಿತಂತೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ವತಿಯಿಂದ ಅಧಿಕಾರಿಗಳು ತಪಾಸಣೆಯನ್ನ ಮಾಡಿರ್ತಾರೆ. ರಾಜಸ್ಥಾನದಿಂದ ಬಂದ ಪಾರ್ಸಲ್ಗಳಿಂದ ಮಾಂಸದ ಮಾದರಿಗಳನ್ನ ಸಂಗ್ರಹಿಸಿ ವಿಶ್ಲೇಷಣೆಗಾಗಿ ಹೈದರಾಬಾದ್ನಲ್ಲಿರುವಂತಹ ICAR ಸರ್ಕಾರಿ ಪ್ರಯೋಗಾಲಯಕ್ಕೆ ಕಳಿಸಲಾಗಿತ್ತು. ಸದ್ಯ ಕುರಿ ಮಾಂಸ ಎಂಬ ವರದಿ ಬಂದಿದೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು, ಇತ್ತೀಚೆಗೆ ರಾಜಸ್ಥಾನದಿಂದ ಸರಬರಾಜು ಆಗ್ತಿದ್ದ ಮಾಂಸದ ಕುರಿತಾದ ಘಟನೆಗಳ ಹಿನ್ನೆಲೆಯಲ್ಲಿ ರೈಲುಗಳಲ್ಲಿ ಬಂದಿದ್ದ ಮಾಂಸದ ಮಾದರಿಗಳನ್ನ ಸಂಗ್ರಹಿಸಿ ಪ್ರಯೋಗಾಲಯಕ್ಕೆ ಕಳಿಸಲಾಗಿತ್ತು. ಇದೀಗ ಪ್ರಯೋಗಾಲಯಗಳಿಂದ ಪರೀಕ್ಷಾ ವರದಿ ಬಂದಿದ್ದು, ರಾಜಸ್ಥಾನದಿಂದ ಬಂದ ಮಾಂಸವು ಕುರಿಯದ್ದೇ ಆಗಿದೆ ಎಂಬ ಪ್ರಯೋಗಾಲಯ ವರದಿ ಖಚಿತಪಡಿಸಿದೆ ಅಂತ ಹೇಳಿದ್ದಾರೆ. ಈ ಕುರಿತಂತೆ ಯಾವುದೇ ಅನಗತ್ಯ ಗೊಂದಲವನ್ನ ಸೃಷ್ಟಿ ಆಗಬಾರದು ಅಂತ ಸಾರ್ವಜನಿಕರಲ್ಲಿ ವಿನಂತಿಸಿದ್ದಾರೆ. ಇನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದು, ರಾಜಸ್ಥಾನದಿಂದ ಬೆಂಗಳೂರಿಗೆ ತಂದು ನಾಯಿ ಮಾಂಸ ಮಾರಾಟ ಮಾಡ್ತಿದ್ದಾರೆ ಕೆಲವರು ಎನ್ನುವ ಆರೋಪವನ್ನ ಮಾಡಿದ್ರು. ಆ ಮಾಂಸವನ್ನ ಪ್ರಯೋಗಾಲಯಕ್ಕೆ ಕಳುಹಿಸಿ ಪರೀಕ್ಷೆಯನ್ನ ಮಾಡಲಾಗಿದೆ. ಅದು ನಾಯಿ ಮಾಂಸವಲ್ಲ, ಕುರಿ ಮಾಂಸ ಎಂಬುದಾಗಿ ವರದಿ ಬಂದಿದೆ ಎಂದ್ರು. ನೋಡಿದ್ರಲ್ಲ ವೀಕ್ಷಕರೇ, ಕೊನೆಗೂ ಈ ನಾಯಿ ಮಾಂಸದ ಕುರಿತಂತ ಮಾತುಗಳಿಗೆ ಈಗ ಬ್ರೇಕ್ ಬಿದ್ದಿದೆ. ಇದು ನಾಯಿ ಮಾಂಸ ಅಲ್ವೇ ಅಲ್ಲ, ಇದು ಕುರಿ ಮಾಂಸ ಅಂತ ಹೈದರಾಬಾದಿನ ಸರ್ಕಾರಿ ಪ್ರಯೋಗಾಲಯವು ಈಗ ವರದಿಯನ್ನ ಬಿಟ್ಟಿದೆ. ಆದ್ರೆ ಈ ವಿಚಾರ ಇಲ್ಲಿಗೆ ನಿಲ್ತಾ? ಯಾಕಂದ್ರೆ ಇದೇ ರೀತಿಯಾದಂತಹ ವದಂತಿಗಳು ಮುಂದಿನ ದಿನಗಳಲ್ಲಿ ಹರಡಬಾರ್ದು. ಯಾಕಂತಂದ್ರೆ ನಿಜವಾಗ್ಲೂ ಈ ರೀತಿಯಾದಂತಹ ಬೌ ಬೌ ನಾಯಿಯ ಮಾಂಸವನ್ನ ಈ ರೀತಿಯಾಗಿ ಅಕ್ರಮವಾಗಿ ಮಾರಾಟ ಮಾಡೋರು ಇಲ್ವೇ ಇಲ್ಲ ಅಂತ ಏನಿಲ್ಲ, ಇದ್ದಾರೆ. ಇಂಥ ವಿಚಾರಗಳಿಂದ ಅಂಥವರು ಎಲ್ಲಾದ್ರೂ ತಪ್ಪಿಸ್ಕೊಂತಾರೆ ಕಾನೂನಿನ ಕಣ್ಣಲ್ಲಿ. ಹೀಗಾಗಿ ಸರ್ಕಾರ ಏನಾದ್ರೂ ಮಾನದಂಡಗಳನ್ನ ಮಾಡಬೇಕು, ಒಂದಿಷ್ಟು ನಿಯಮಾವಳಿಗಳನ್ನ ರಚಿಸಿ ಈ ರೀತಿಯಾಗಿ ಮಾಂಸ ಮತ್ತು ಇತರ ವಸ್ತುಗಳ ಮೇಲೆ ಒಂದು ಕಣ್ಣನ್ನ ಇಡ್ಲೇಬೇಕಾಗತ್ತೆ. ಇಲ್ಲ ಅಂತಂದ್ರೆ ಯಾರಿಗ್ ಗೊತ್ತು, ಮುಂದಿನ ಬಾರಿ ನಾಯಿ ಮಾಂಸ ಬರುತ್ತೋ ಅಥವಾ ಇನ್ನೇನೋ ಅಕ್ರಮಗಳಾಗುತ್ತೋ. ಒಟ್ಟಲ್ಲಿ ಸರ್ಕಾರ ಇನ್ನಾದ್ರೂ ಕ್ರಮಗಳನ್ನ ಕೈಗೊಳ್ಳುತ್ತಾ ಕಾದು ನೋಡಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.